ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳವರನ್ನು, ಪೂಜನೀಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳವರನ್ನು, ಪುರಾಣರತ್ನ ಚನ್ನಬಸವ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿ, ಆರಾಧ್ಯ ಗುರುದೇವರಾಗಿರುವಂತಹ, ನಡೆದಾಡುವ ದೇವರೆಂದೆನಿಸಿಕೊಂಡು ಬ್ರಹ್ಮಲೀನರಾಗಿರುವಂತಹ ಬಯಲು ಬ್ರಹ್ಮರಾದ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಕೂಡ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬಸವಾದಿ ಪ್ರಮಥರಲ್ಲಿ ಶರಣೆಂದು ಶಂಕರ ರೇಣುಕ ಆದಿ ಸಕಲ ಆಚಾರ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನೂಲು ಗ್ರಾಮದ ಕರ್ತೃಪೀಠ ಸುರಗೀಶ್ವರರ ಮಹಾಶಕ್ತಿಪೀಠಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆ ಪೀಠವನ್ನು ಅಲಂಕರಿಸಿ ಹಲವಾರು ವರ್ಷಗಳವರೆಗೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಂಚರಿಸಿ ಭಕ್ತ ಮನೋನುರಾಗಿಗಳಾಗಿ ಭಕ್ತರ ಹೃದಯವನ್ನು ಗೆದ್ದಿರುವಂತಹ, ಎಲ್ಲರ ಮನಸ್ಸಿನಲ್ಲಿ ಹೃದ್ಗತವಾಗಿರುವಂತಹ ಪೂಜ್ಯಪಾದರು ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಅವರ ಕರ್ತೃಶಕ್ತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಅವರ 87ನೆಯ ಜಯಂತಿ ಉತ್ಸವ, ಚಂದ್ರಜ್ಯೋತಿ ಪಾದಯಾತ್ರೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಇಲ್ಲಿಯವರೆಗೆ ನಮಗೆಲ್ಲ ಉಪದೇಶವನ್ನು ಮಾಡಿರ್ತಕ್ಕಂತಹ, ತಮ್ಮ ಜೀವನದ ಕೃತಕೃತ್ಯತೆಯನ್ನು ನೆನೆಸಿಕೊಂಡಿರುವಂತಹ, ಗುರುಸ್ಮರಣೆ ಮಾಡಿರುವಂತಹ ಪೂಜ್ಯಪಾದರು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂಬಂತೆ ಎಲ್ಲ ಯಾವುದೋ ನಾಡಿನಿಂದ ಈ ನಾಡಿಗೆ ಆಗಮಿಸಿ ಇಲ್ಲಿಯ ಭಕ್ತರನ್ನು ಉದ್ಧರಿಸುವಂಥ ಕೆಲಸವನ್ನು ಮಾಡತಕ್ಕಂತಹ ಆತ್ಮೀಯ ಪೂಜ್ಯರಾದ ಯುವ ಯತಿಗಳಾದ ಪರಮ ಪೂಜ್ಯ ಷಟ್ಸ್ಥಲ ಬ್ರಹ್ಮಿ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ತತ್ಸಮಾನರಾಗಿರುವಂತಹ ಗಡಹಿಂಗ್ಲಜದ ಜಡಿಸಿದ್ದೇಶ್ವರ ಮಠದ ಯುವ ಯತಿಗಳು ಪೂಜ್ಯರು ಅವರ ಪಾದಗಳಲ್ಲಿಯೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಪಶುಪತಿನಾಥ ದೇವಸ್ಥಾನದ ಇನ್ನೊಂದು ಪ್ರತಿರೂಪವನ್ನು ಜಮಖಂಡಿ ತಾಲೂಕು ಹಿಪ್ಪರಿಗೆಯಲ್ಲಿ ಸಂಸ್ಥಾಪನೆ ಮಾಡಿರ್ತಕ್ಕಂತಹ ಪೂಜ್ಯರಾದ ಭೈರವನಾಥ ಸ್ವಾಮೀಜಿಯವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಶಕ್ತಿ ಉಪಾಸಕರು ದೇವಿ ಉಪಾಸಕರಾಗಿರ್ತಕ್ಕಂತಹ ದಾದಾ ಮಹಾರಾಜರಲ್ಲಿ ಕೂಡ ಭಕ್ತಿಯ ಶರಣುಗಳನ್ನು ಹೇಳ್ತಾ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನೂಲು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯರಲ್ಲಿ, ತಾಯಂದಿರಲ್ಲಿ, ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳು. ಬಹುತರ ಪೂಜ್ಯ ಗುರುಸಿದ್ದೇಶ್ವರ ಅಪ್ಪಗಳವರು ಮಾತನಾಡಿದ ಮೇಲೆ ನಾನು ಮಾತನಾಡಬಾರ್ದು. ಯಾಕಂದರೆ ಈ ಮಠದ ಪೀಠಾಧಿಪತಿಗಳು ಅಷ್ಟೇ ಅಲ್ಲ, ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವ್ರು. ಅವರು ಮಾತನಾಡಿದ ಮೇಲೆ ಬಹುತರ ನಮ್ಮ ಮಾತುಗಳು ನಿಮಗೆ ಅಪಚನ ಆಗಬಹುದು, ಅಂದರೆ ಹಿಡಿಸಲಿಕ್ಕಿಲ್ಲ. ಕಾರಣ ಅಂದರೆ ಸಮಯದ ಅಭಾವ, ಜೊತೆಗೆ ಪ್ರಸಾದದ ಸಮಯ ಅಂತಕ್ಕಂಥದ್ದು. ಇವತ್ತು ಪೂಜ್ಯಪಾದರಾಗಿರ್ತಕ್ಕಂತಹ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಗುರುಗಳ ಮೇಲೆ ಎಷ್ಟು ನಿಷ್ಠೆ ಇಟ್ಟಿದ್ದರು ಅನ್ನೋದಕ್ಕೆ ಅವರ ಇವತ್ತು ಇದು ನಿಜವಾಗಿರ್ತಕ್ಕಂತಹ ಶ್ರದ್ಧಾಂಜಲಿ ಅಂತಕ್ಕಂಥದ್ದು, ಜಯಂತಿ ಅಂತಕ್ಕಂಥದ್ದು, ಭಾವಪುಷ್ಪಾಂಜಲಿ. ತಮ್ಮ ಕರಣಗಳಿಂದ ಎರಡು ಹನಿ ನೀರುಗಳು ಏನೋ ಅಲ್ಲಿ ಉದುರಿ ಬಿದ್ದುವೋ ಅವರ ಪಾದಕಮಲಗಳಿಗೆ, ಅದು ಅದೇ ನಿಜವಾಗಿರ್ತಕ್ಕಂಥ ಅಭಿಷೇಕ. ನಮ್ಮದು ಭಾವಾಭಿಷೇಕ ಆಗಬೇಕು. ನಮ್ದು ಹೇಳೋದು ಅಂತಂದರೆ ನೀರು, ಒಂದಿಷ್ಟು ಹಾಲು, ಮೊಸರು ಇವೆಲ್ಲ ಸುರಿತೀವಿ ನಾವು. ಆದರೆ ಇವತ್ತಿನ ದಿವಸ ಹೃದಯಾಂತರಾಳದಿಂದ ಬಂದಿರತಕ್ಕಂತಹ, ಎಲ್ಲಿಂದೋ ಬಂದಿರತಕ್ಕಂತಹ ಒಬ್ಬ ಪೂಜ್ಯಪಾದರು ಗುಲ್ಬರ್ಗಾ ಜಿಲ್ಲೆ ಅಲ್ಲ, ಅಲ್ಲಿಂದ ಆ ನಾಡಿನಿಂದ ಮಹಾರಾಷ್ಟ್ರದ ಈ ಕಡೆ ತುದಿಗೆ ಬರ್ತಾರಂತಂತಂದರೆ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿ, ಎತ್ತನಿಂದ ಎತ್ತ ಸಂಬಂಧವಿವೆ ಅಂತ ತಿಳ್ಕೊಂಡು ಪ್ರಭುದೇವರೇ ಹೇಳಿದ ಹಾಗೆ ಇವತ್ತು ಈ ಸುರಗೀಶ್ವರ ಮಠಕ್ಕೆ ಪೂಜ್ಯರಾಗಿರ್ತಕ್ಕಂಥವರು ಬಹಳ ದೂರದಿಂದ ಅದೇನೋ ಒಂದು ಋಣಾನುಬಂಧ ಅಂತಕ್ಕಂಥದ್ದು, ಆ ಋಣಾನುಬಂಧದಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ನಾನು ಹೇಳೋದು ಏನು ಅಂತಂತಂದರೆ, ನೂಲು ಗ್ರಾಮದ ನೂಲು ಅಂದರೆ ನಮ್ಮ ಕನ್ನಡದಲ್ಲಿ ನೂಲಂದರೆ ನೀವೇನು ಏನಂತಾರೆ, ಸೂತ್. ಹಾಂ, ಸೂತ್ ಅದೆಷ್ಟು ಗಟ್ಟಿ ಐತೆ ಅಂತಂದರೆ ನೀವು ಯಾರು ಎಷ್ಟು ಜಗ್ಗಿದ್ರೂ ಹರಿಲಾರ್ದಂಥ ನೂಲು ಯಾವುದಂತಂದರೆ ಗುರುಸಿದ್ದೇಶ್ವರ ಮಹಾಸ್ವಾಮಿ. ಬಹಳ ಗಟ್ಟಿ, ಬಹಳ ಗಟ್ಟಿ, ಬಹಳ ಗಟ್ಟಿ. ಅಂಥ ಎಳೆಗಳು ಕೂಡಿದವು ಅಂತಂತಂದರೆ ಅದ್ರ ಜೊತೆಗೆ ಇವತ್ತಿನ ದಿವಸ ನಮ್ಮ ಕನ್ನಡದಲ್ಲಿ ಒಂದು ಮಾತು, ಒಬ್ಬ ನೇಕಾರ ಒಂದು ಬಟ್ಟೆಯನ್ನು ನೇಯಬೇಕಾಗಿತ್ತು ಅಂತಂದ್ರೆ ಹಾಸು ಮತ್ತು ಹೊಕ್ಕು ಅಂತ ಎರಡೂ ಇರ್ತಾವೆ. ಹಾಸು ಮತ್ತು ಹೊಕ್ಕು ಎರಡೂ, ಒಂದು ಉದ್ದ ಎಳೆ, ಒಂದು ಅಡ್ಡ ಎಳೆ, ಎರಡೂ ಕೂಡಿತು ಅಂತಂದ್ರೆ ಈ ಬಟ್ಟೆ ಅಂತಕ್ಕಂಥದ್ದು ನಿರ್ಮಾಣ ಆಗ್ತದೆ. ಹಾಗೆ ಇಲ್ಲಿ ಹಾಸು ಮತ್ತು ಹೊಕ್ಕು ಅಂತಂತಂದರೆ ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಒಂದು ಕಡೆಗೆ, ಇನ್ನೊಂದು ಕಡೆಗೆ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಹಾಸು ಹೊಕ್ಕಿನ ಹಾಗೆ ಆ ನೂಲನ್ನು, ಆ ಬಟ್ಟೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಅದು ಕೂಡ ಒಬ್ಬ ಯುವ ಯತಿಗಳಾಗಿ ಪೂಜ್ಯರಾಗಿರ್ತಕ್ಕಂಥ ನಿಡಸೋಶಿಯ ಪೂಜ್ಯರ ವರಪ್ರಸಾದದಿಂದ ನಮ್ಮ ಪೂಜ್ಯರು ಗಡಹಿಂಗ್ಲಜಕ್ಕೆ ಆಗಮಿಸಿದರು. ಶ್ರೀಶೈಲ ಜಗದ್ಗುರುಗಳ ಮಹಾಪ್ರಸಾದದಿಂದ ಇಲ್ಲಿಗೆ ಇವತ್ತಿನ ದಿವಸ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಆಗಮಿಸಿ ಕೆಲವೇ ದಿವಸಗಳಲ್ಲಿ ಪೂಜ್ಯರಾಗಿರ್ತಕ್ಕಂತಹ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮನೋ ಇಂಗಿತವನ್ನು ತಿಳ್ಕೊಂಡ್ರಲ್ಲ, ಅದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಅವರ ಸಂಬಂಧಿಕರಲ್ಲ, ಎಲ್ಲಿಯೋ ಇರ್ತಕ್ಕಂಥವ್ರು, ಬಹಳ ದೂರದಿಂದ ಇರ್ತಕ್ಕಂಥವ್ರು, ಆದರೆ ಈ ಊರಿಗೆ ಬಂದು ಅವರ ಹೃದಯವನ್ನು ಗೆದ್ದಿರ್ತಕ್ಕಂಥವ್ರು. ಅವರೇ ಹೇಳಿರ್ತಕ್ಕಂಥ ಮಾತು, ಸಿರಿವಂತ ಮಠ ಬೇಕು, ಒಳ್ಳೆಯ ಭಕ್ತರು ಬೇಕು ಅಂತಂದಾಗ ಭಕ್ತರನ್ನೇ ಆಯ್ಕೆ ಮಾಡಿಕೊಂಡ್ರೆ ವಿನಃ ಸಂಪತ್ತನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಇಂಥ ಒಬ್ಬ ಗುರುಗಳು ಸಿಗೋದು ಬಹಳ ಅಪರೂಪ ಅಂತಕ್ಕಂಥದ್ದು. ಆದ್ದರಿಂದ ನೂಲು ಗ್ರಾಮದ ಈ ಸುರಗೀಶ್ವರ ಮಠದಿಂದ ಘಟ ಬೆಳೆಯುವುದಿಲ್ಲ, ಘಟದಿಂದ ಇನ್ನು ಮತ್ತೆ ಮಠ ಅಂತಕ್ಕಂಥದ್ದು ಬೆಳೀತದೆ. ಘಟದಿಂದ ಮಠ ಬೆಳೀಬೇಕು. ಆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪ್ರಕ್ರಿಯೆ ಅಂತಕ್ಕಂಥದ್ದು ಈ ಮಠದಿಂದ ಮುಂದುವರಿತಾ ಇದೆ. ಬಹಳಷ್ಟು ಇನ್ನೂ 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 ಬಹಳ ಚಿಕ್ಕವರು. ನಾನು ಅವರೇ ಹೇಳಿದ್ರಲ್ಲ, ಮೊನ್ನೆ ಮೊನ್ನೆ ಬಹುತೇಕ ಒಂದು 2, 3, 4 ತಿಂಗಳಾಗಿರ್ಬೇಕನೋ, ಅಲ್ಲೇ ಯಾವುದಾದ್ರು ಒಂದು ಅವಜಿಕರ್ ಪೆಟ್ರೋಲ್ ಪಂಪ್ ಅಂತ ತಿಳ್ಕೊಂಡು ಒಂದು ಅಲ್ಲಿ ಪೆಟ್ರೋಲ್ ಪಂಪ್ ಉದ್ಘಾಟನೆ ಇತ್ತು. ನಾನು ಆಗಾಗ ಕೇಳ್ತಾ ಇದ್ದೆ ಈ ಮಠದ ಬಗ್ಗೆ. ಮೊದಲಿನ ಅಜ್ಜವರು ನನಗೆ ಪರಿಚಯ, ಅಲ್ಲಲ್ಲಿ ಕಾರ್ಯಕ್ರಮದಲ್ಲಿ ಕೂಡ್ತಿದ್ವಿ. ಆದರೆ ಇವರು ಬಂದ ಮೇಲೆ ನಮಗೆ ಪರಿಚಯ ಆಗಿರಲಿಲ್ಲ. ಸಹಜವಾಗಿ ಅಲ್ಲಲ್ಲಿ ಕಾರ್ಯಕ್ರಮಗಳನ್ನು ಈ ಮೊನ್ನೆ ಚಂಡಿ ಯಾಗ ಮಾಡಿದ್ರಿ ಮಹಾನವಮಿ ವಿಜಯದಶಮಿ ಒಳಗೆ, ಅದೆಲ್ಲವನ್ನು ನಾನು ನೋಡ್ತಾ ಇದ್ದೆ. ಇವರನ್ನು ನೋಡಿದಾಗ ಅನಿಸ್ತು, ಒಬ್ಬ ಮಹಾತ್ಮರು ಇಲ್ಲಿ ಬಂದಿದ್ದಾರಲ್ಲ ಅಂತ ತಿಳ್ಕೊಂಡು ನಾನು ಯಾವಾಗ ಕಾಣಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿಕೊಂಡೆ. ಆ ಕಾಣುವಂಥ ಪ್ರಸಂಗ ಸಹಜವಾಗಿ ಒಂದು ದಿವಸ ಕೂಡಿಕೊಳ್ತು. ಇಲ್ಲಿ ಅವಜಿಕರ ಪೆಟ್ರೋಲ್ ಪಂಪು ಗೂಡ್ಸದ ಹತ್ತಿರ ಅಲ್ಲಿ ನಾವು ಮೊದಲು ಬಂದಿದ್ದೆ. ಬಂದು ಒಂದು 5 ನಿಮಿಷ ಆಗಿತ್ತು. ಆಮೇಲೆ ಪೂಜ್ಯರು ಬಂದರು. ನಮಗೆ ಹೇಳಿದರು, ಇವ್ರು ಯಾರು ಸ್ವಾಮೀಜಿ ಅಂತ ಕೇಳಿದಾಗ ನೂಲು ಸ್ವಾಮೀಜಿ ಅಂತ ತಿಳ್ಕೊಂಡು ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥ ಪ್ರಸಂಗ ಬಂತು. ಅವರು ಕೇಳಿದರು, ಇವ್ರು ಯಾರು ಅಂತ ತಿಳ್ಕೊಂಡು, ಇವರು ಘೋಡಗೇರಿ ಮಲ್ಲಯ್ಯಜ್ಜರು ಅಂತ ತಿಳ್ಕೊಂಡು, ಅದೇನು ಸಂಬಂಧ ಕೂಡಿತು, ಇದು ತ್ರಿವೇಣಿ ಸಂಗಮ ಅಂತಕ್ಕಂಥದ್ದು. ಇದು ನಿಜವಾಗಿರ್ತಕ್ಕಂಥ ತ್ರಿವೇಣಿ ಸಂಗಮ. ಒಂದು ಕಡೆ ಗಡಂಗಲಿ ಪೂಜ್ಯರು, ಇನ್ನೊಂದು ಕಡೆ ನೂಲು ಪೂಜ್ಯರು, ಇನ್ನೊಂದು ಕಡೆ ಘೋಡಗೇರಿ ಪೂಜ್ಯರು. ಈ ಎಷ್ಟು ಇದಕ್ಕೆ ಮೂರು ಹುರಿ ಹಗ್ಗ ಅಂತ ಕರೀತಾರೆ. ಈ ಮೂರು ಹುರಿ ಕೂಡಿತೇವೆ ಅಂತಂದ್ರೆ ಆ ಹಗ್ಗ ಬಹಳಷ್ಟು ಬಹಳಷ್ಟು ಅದು ತೇರಿಗೆ ಕಟ್ಟತಕ್ಕಂಥ, ತೇರಿಗೆ ಕಟ್ಟಿ ಏನು ಎಳಿತಾರಲ್ಲ ಅಂತ ಹಗ್ಗ ಅಂತಕ್ಕಂಥದ್ದು. ಅವಾಗಿನಿಂದ ಪೂಜ್ಯರು ಫೋನ್ ಹಚ್ಚಿದರು ಅಂತಂದರೆ ಎಂತಹ ಪ್ರಸಂಗ ಇದ್ದರೂ ಸಹಿತ ಫೋನ್ ತೆಗೀತೇನೆ. ಬೇಕಾದಷ್ಟು ಜನರೊಳಗೆ ಇರ್ತೇನೆ, ಆದರೆ ಕಾರ್ಯಕ್ರಮದಲ್ಲಿ ಇದ್ದಾಗ ಮಾತ್ರ ಮತ್ತೆ ಹೇಳ್ತೇನೆ, ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಮಾತಾಡ್ತೇನೆ ಅಂತ ತಿಳ್ಕೊಂಡು. ಅವರು ಫೋನಲ್ಲಿ ಮಾತಾಡೋದು ಏನು ಅಂತ ಕೇಳಿದರೆ, ಸುಮಾರು ಮೊನ್ನೆ 1 ಗಂಟೆ 37 ನಿಮಿಷ ಮಾತಾಡಿದ್ವಿ ಫೋನ್ನೊಳಗೆ. ಏನು ವಿಷಯ ಅಂದರೆ, ನನಗೆ ಫೋನ್ ಹಚ್ಚಿದರು ಅಂತಂದರೆ ಕೈಯೊಳಗೆ ಒಂದು ಪೆನ್ನು, ಒಂದು ನೋಟ್ ಪುಸ್ತಕ, ಒಂದು ಪೇಪರ್ ಇಟ್ಕೊಂಡಿರ್ತಾರೆ. ಇಟ್ಕೊಂಡು ಒಂದು ಶ್ಲೋಕವನ್ನು, ಒಂದು ವಚನವನ್ನು, ಅಥವಾ ಯಾವುದಾದ್ರೂ ಒಂದು ಭಗವದ್ಗೀತೆ ಶ್ಲೋಕ ಇರಲಿ, ಉಪನಿಷತ್ತು ಶ್ಲೋಕ ಇರಲಿ, ಅದನ್ನು ತಿಳ್ಕೊಳ್ಳಬೇಕು ಅನ್ನುವಂಥ ಒಂದು ಇಚ್ಛೆ ಇದೆಯಲ್ಲ, ಅದು ಸಾಧಕನ ಲಕ್ಷಣ ಅಂತಕ್ಕಂಥದ್ದು, ಮುಮುಕ್ಷಿನ ಲಕ್ಷಣ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಎಷ್ಟು ನನಗೆ ಹೇಳಿದರೂ ನನಗೂ ಬೇಸರಿಲ್ಲ, ಬೇಸರ ಮಾಡ್ಕೊಳ್ಳೋಂಗಿಲ್ಲ. ಯಾಕಂತಂದರೆ ನಮ್ಮದು ಅನ್ನುವಂಥದ್ದು, ನಮ್ಮ ಜ್ಞಾನ ಅನ್ನುವಂಥದ್ದು ಹರಿದು ಹೋಗಬೇಕಲ್ಲ, ಅದು ಜ್ಞಾನವಾಹಿನಿಯಾಗಿ ಹೋಗಬೇಕಲ್ಲ, ಇನ್ನೊಬ್ಬರಿಗೆ ಹೋಗಬೇಕದು. ಆ ಒಂದು ಕಳಕಳಿ ನನಗೂ ಇರುವುದರಿಂದ ಅದನ್ನು ಪಡ್ಕೊಳ್ಬೇಕಂತಕ್ಕಂಥ ಒಂದು ಇಚ್ಛೆ ಅವರಲ್ಲಿ ಇರುವುದರಿಂದ ಹೆಂಗೆ ಅಂತಂತಂದರೆ, ಮರಾಠಿಯೊಳಗೆ ನೀವು ಆಮಿಗೆ ಏನಂತೀರಿ? ಆಮಿ ಹಾಂ, ನಾ ಅನ್ನೋದ್ರಾಗ ಮತ್ತೆ ತಪ್ಪಾದಿತ್ತು. ಹಾಂ, ಶಾಸವರನ್ರಿ ಕಾಸವರನ್ರಿ. ಆಮೆ ನಿಸರ್ಗ ಎಷ್ಟು ಅದ್ಭುತ ಅದ ಅಂತ ಕೇಳಿದರೆ ಉದಯ ದೇಸಾಯಿ, ಎಷ್ಟು ಪರಮಾತ್ಮನ ವಿಚಿತ್ರವಾಗಿರ್ತಕ್ಕಂಥ ಇದೊಂದು ನಿಸರ್ಗ. ಆಮೆ, ತಾಯಿ ಆಮೆ ಎಲ್ಲೋ ಹೋಗಿರ್ತದೆ ಬೆಟ್ಟದ ಕಡೆ, ಭಾಳ ಸ್ಪೀಡ್ ಹೋಗೋದಿಲ್ಲ, ಭಾಳ ಸಾವಕಾಶ ಹೋಗಿರ್ತದೆ. ಆಹಾರಾರ್ಥವಾಗಿ ಆಹಾರವನ್ನು ಹುಡುಕಾಡ್ಕೊಂಡು ಎಲ್ಲೋ ಹೋಗಿರ್ತದೆ. ಅದರದೊಂದು ಮರಿ ಇರ್ತದೆ, ಸಣ್ಣ ಮರಿ. ಆ ಸಣ್ಣ ಮರಿ ಎಲ್ಲೋ ಒಂದು ಕಲ್ಲಿನ ಪದರಿನಲ್ಲಿ ಕೆಳಗೆ ಕೂತಿರ್ತದೆ, ಒಂದು ಗಿಡದ ಪೊಟ್ರಲ್ಲಿ ಕೂತಿರ್ತದೆ ಕೆಳಗಡೆ. ಇದಕ್ಕೆ ಹಸಿವಾಕದ, ಮರಿಗೆ ಹಸಿವಾಕದ. ಅದಕ್ಕೆ ಅಲ್ಲೇ ಆ ತಾಯಿಗೆ ಭಾವದಲ್ಲಿ ಬರ್ತದೆ, ನನ್ನ ಮಗುವಿಗೆ ಹಸಿವಾಗೈತಿ, ನಾ ಅದಕ್ಕಿನ್ನ ಹಾಲು ಉಣಿಸ್ಬೇಕು ಅಂತ ತಿಳ್ಕೊಂಡು. ಅವಾಗ ಅದಕ್ಕೆ ಅಲ್ಲಿ ಸಂಕಲ್ಪ ಆಗಬೇಕು, ಇದಕ್ಕೂ ಇಲ್ಲಿ ಇಚ್ಛೆ ಆಗಬೇಕು. ಆ ಸಂಕಲ್ಪ ಮತ್ತು ಇಚ್ಛೆ ಎರಡರ ಸಂಬಂಧ ಆಯಿತು ಅಂತಂದ್ರೆ ಇಲ್ಲಿ ಮರಿ ಹೊಟ್ಟೆ ತುಂಬಿರ್ತೈತಿ, ಆ ತಾಯಿಗೆ ತೃಪ್ತಿಯಾಗಿರ್ತೈತಿ. ಇದು ನಿಸರ್ಗ, ನಿಸರ್ಗ ಕೊಟ್ಟಿರ್ತಕ್ಕಂಥದ್ದು ಇದು. ಅದು ಪ್ರತ್ಯಕ್ಷ ಬಂದು ಆ ಹಾಲು ಉಣಿಸೋದಿಲ್ಲ ಆ ಮರಿ, ಆ ಮರಿಗೆ ತಾಯಿಯಾಗಿರ್ತಕ್ಕಂಥವಳು ಬಂದು ಹಾಲು ಉಣಿಸೋದಿಲ್ಲ. ಆದರೂ ಸಹಿತ ಆ ಭಾವ ಇರೋದ್ರಿಂದ ಉಣಿಸ್ಬೇಕು ಅನ್ನುವಂಥ ಭಾವ, ಉಣಬೇಕು ಅನ್ನುವಂಥ ಭಾವ ಎರಡರಲ್ಲಿ ಇದ್ದದ್ರಿಂದ ಹೇಗೆ ತೃಪ್ತಿ ಅಂತಕ್ಕಂಥದ್ದು ಇಲ್ಲಿ ಮಗುವಿಗೂ ತೃಪ್ತಿ, ತಾಯಿಗೂ ತೃಪ್ತಿ ಹೇಗಾಗುತ್ತೋ ಹಾಗೆ ನನಗೆ ಅದನ್ನು ಕೊಟ್ಟಾಗ ನನಗಿಷ್ಟು ಆನಂದ ಆಗುತ್ತಲ್ಲ. ನನ್ನಲ್ಲಿರ್ತಕ್ಕಂಥ ಒಂದು ಶ್ಲೋಕ, ಯಾವುದೋ ಒಂದು ಜ್ಞಾನ, ನನ್ನ ಗುರುಗಳು ಕೊಟ್ಟಿರ್ತಕ್ಕಂಥ ವೇದಾಂತ ಕೇಸರಿ ಪೂಜ್ಯ ಮಲ್ಲಿಕಾರ್ಜುನ ಮಹಾಶಿವಿಗಳವರು, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಒಂದು ಒಡನಾಟದಿಂದಾಗಿ ಅನೇಕ ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥವ್ರು. ಅದನ್ನು ಅವ್ರು ಅಂತಿರ್ತಾರೆ, ಮೇಲಿನ ಮೇಲೆ ಅಂತಿರ್ತಾರೆ ನನಗೆ, ಎಷ್ಟು ನೀವು ಸರಳ ಇರ್ತೀರಿ ಅಂತ ತಿಳ್ಕೊಂಡು. ಸರಳ ಅದು ಕಲಿಸುವಿಕೆಯಿಂದ ಬರ್ತಕ್ಕಂಥದ್ದಲ್ಲ, ಅನುಕರಣೆ ಮಾಡಿ ಕಲಿಬೇಕಷ್ಟೇ. ನಾವು ಮತ್ತೊಬ್ಬರನ್ನ ನೋಡಿ ಅನುಕರಣೆ ಮಾಡಬೇಕು. ಆ ರೀತಿಯಲ್ಲಿ ನಾನು ಈರುವರು ಗುರುಗಳನ್ನು ಜೀವನದಲ್ಲಿ ಅನುಕರಣೆ ಮಾಡಿ ಅವರ ಸೇವೆಯನ್ನು ಮಾಡೋದಕ್ಕೋಸ್ಕರವಾಗಿ ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಭಾವ ಬಂತು. ನನಗೆ ಹೆಂಗೆ ಅನಿಸ್ತಿರ್ತದೆ, ಪೂಜ್ಯರಾಗಿರ್ತಕ್ಕಂತಹ ಇವರ ಹೆಸರು ಸಿದ್ದೇಶ್ವರರ, ಹಿಂದೆ ಮತ್ತೆ ಗುರು ಅಂತಕ್ಕಂಥದ್ದು ಮತ್ತೆ ಗೊತ್ತಾಯ್ತಲ್ಲ, ಸಿದ್ದೇಶ್ವರ ಹಿಂದೆ ಗುರು, ಮತ್ತು ಗುರು ಸಿದ್ದೇಶ್ವರ ಸ್ವಾಮಿಗಳವರು ನನ್ನಿಂದ ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕೆ ಪರೀಕ್ಷೆ ಮಾಡೋಕೆ ಬಂದಾರೋ ಅನ್ನುವಂಗೆ ನಮಗನ್ನಿಸ್ತಿರ್ತದೆ. ಅವಾಗ ನಾನು ಹೇಳ್ತಿರ್ತೇನೆ, ಸುಮ್ಮನೆ ಮಾತನಾಡ್ತಾ ಮಾತನಾಡ್ತಾ ಮಾತಾಡ್ತಾ ಏನಾರು ತಪ್ಪಾಗಬಾರ್ದು ಅಂತ ತಿಳ್ಕೊಂಡ್ರೆ, ಯಾಕಂದರೆ ಒಬ್ಬ ಮುಮುಕ್ಷುವಿಗೆ, ಒಬ್ಬ ಸಾಧಕನಿಗೆ ಒಳ್ಳೆಯದಾಗಿರ್ತಕ್ಕಂಥ ಜ್ಞಾನವನ್ನು ಕೊಡುವಾಗ ಆಧಾರ ಸಹಿತವಾಗಿ ನಾನು ಕೊಡಬೇಕು. ಇಂಥ ಪುಟ, ಇಷ್ಟೇ ಅಧ್ಯಾಯ, ಇಂಥ ಶ್ಲೋಕ, ಇದೆಲ್ಲವನ್ನು ಹೇಳಿದಾಗ ಅದರ ಪುಟವನ್ನು ತೆಗೆದು ನೋಡಿದಾಗ ಅದಲ್ಲಿ ಇರಬೇಕು. ಅದು ಎಳ್ಳಷ್ಟು ಕೂಡ ಒಂದು ಅಕ್ಷರವೂ ಕೂಡ ಲೋಪವಾಗಿರಬಾರ್ದು, ಆ ರೀತಿಯಾಗಿರ್ತಕ್ಕಂಥದ್ದು. ನನಗೆ ಇನ್ನೊಂದು ಏನು ಸಂತೋಷ ಅಂತಂದರೆ, ಅವ್ರಿಗೆ ಬಹುತೇಕ ಈಗ ಒಂದು ವಯಸ್ಸು. ಹಾಂ, ನನಗೀಗ 66 ಮುಗಿತೈತೆ, 66 ಮುಗಿತೈತೆ ಅದು, ಇನ್ನು 67ಕ್ಕೆ ಅಡಿ ಇಡ್ತೇನೆ. ಆದರೆ 31 ಇದ್ದರೂ ಸಹಿತ ನನ್ನ ಸಮಾನರೇ ಅನ್ನುವಂಥ ಭಾವ ನನಗೆ ಇರುವುದರಿಂದ ನಾನು ಒಂದು ಸಲ ಯಾರು ಕಾವಿಧಾರಿಗಳಾಗ್ತಾರೋ, ಈ ಕಾವಿ ಪ್ರವೇಶ ಮಾಡ್ತಾರೋ, ಸನ್ಯಾಸಿಗಳಾಗ್ತಾರೋ ಅವರಲ್ಲಿ ಲಾಂಛನಕ್ಕೆ ಶರಣೆಂಬೆ ಅನ್ನುವಂತಹ ಶರಣರ ಉಕ್ತಿಯಾಗಿ ನಾನು ಆ ರೀತಿಯಾಗಿ ಬಂದಿರತಕ್ಕಂಥವನು. ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳವರು, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಬಹಳ ದೊಡ್ಡ ವೇದಾಂತಿಗಳು, ಅಷ್ಟೇ ಶಕ್ತಿ ವಿಶಿಷ್ಟಾದ್ವೈತಿಗಳು, ಶಕ್ತಿ ಆರಾಧಕರು. ಅವರ ಹತ್ತಿರ ಎಲ್ಲ ಜನ ಪೂಜ್ಯರು ಕೂಡ, ಪಂಚಾಚಾರ್ಯರು ಎಲ್ಲರೂ ಕೂಡ ಬರ್ತಿದ್ದರು. ಕಾರಣ ಅಂತಂದರೆ ಅವರು ಸಿದ್ಧಾಂತ ಶಿಖಾಮಣಿ ಇರಲಿ, ಭಗವದ್ಗೀತೆ ಇರಲಿ, ವಚನಶಾಸ್ತ್ರ ಇರಲಿ, ಉಪನಿಷತ್ತು ಇರಲಿ, ನಿಜಗುಣರ ಷಟ್ಶಾಸ್ತ್ರಗಳಿರಲಿ, ಏನೆಲ್ಲವನ್ನೂ ಕೂಡ ಹೇಳ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಅವರದಾಗಿತ್ತು. ಹೀಗಾಗಿ ಪಂಚಪೀಠದವರು ಎಲ್ಲ ಜಗದ್ಗುರುಗಳು ಕೂಡ ಅವರಲ್ಲಿ ಬರ್ತಿದ್ದರು, ಬಿಜಾಪುರಕ್ಕೆ ಬಂದು ಭೇಟಿಯಾಗಿ ಹೋಗ್ತಿದ್ದರು. ಆ ಕಾರಣದಿಂದ ಅವರ ಸೇವೆಯನ್ನು ಮಾಡಿದ್ದಕ್ಕೋಸ್ಕರವಾಗಿ ಒಂದಿಷ್ಟು ಜ್ಞಾನ ಅಂತಕ್ಕಂಥದ್ದು ಬಂದಿದೆ. ಅದನ್ನು ಅವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ಯಾವಾಗ ಯಾವಾಗ ಫೋನ್ ಹಚ್ತಾರೆ ಆವಾಗ ಬೇಜಾರು ಮಾಡಿಕೊಳ್ಳಲಾರ್ದೇ ಏನು ಕೊಡಬೇಕು, ಎಷ್ಟು ಕೊಡಬೇಕು ನಾನು ಹೇಳ್ತಿರ್ತೇನೆ. ಭಾಳ ಕೇಳಕ್ಕೆ ಹೋಗ್ಬೇಡ್ರಿ, ನಂದು ಖಾಲಿ ಆಕೈತೆ ಭಾಂಡೆ ಅಂತ ಹೇಳ್ಕೊಂಡು. ಹಾಂ, ಆದರೆ ಜ್ಞಾನದ ಭಾಂಡ ಎಂದು ಕೂಡ ಖಾಲಿ ಆಗೋದಿಲ್ಲ. ಇನ್ನೊಂದೇನು ಅಂತಂತಂದರೆ ಅವರಲ್ಲಿ ವಿಧೇಯತೆ, ವಿದ್ಯಾ ವಿನಯೇನ ಶೋಭತೆ ಎಂಬಂತೆ ಅವರಲ್ಲಿ ವಿದ್ಯೆ ಇದೆ, ಅದರ ಜೊತೆಗೆ ವಿನಯ ಅಂತಕ್ಕಂಥದ್ದಿದೆ, ಎಲ್ಲರ ಜೊತೆಗೆ ಹೊಂದಿಕೊಂಡು ಹೋಗ್ತಕ್ಕಂಥ ಒಂದು ಭಾವ ಇದೆ. ಇಷ್ಟೆಲ್ಲ ಇದ್ದಿದ್ದರಿಂದ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದಿರುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪವಾಡವನ್ನು ಮಾಡಿರ್ತಕ್ಕಂಥವರು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನೂಲು ಗ್ರಾಮಕ್ಕೆ ಬಂದು ಅದ್ಭುತವಾಗಿರ್ತಕ್ಕಂಥ ಪವಾಡ ಮಾಡಿರ್ತಕ್ಕಂಥವರು ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅಂತಹ ಪೂಜ್ಯರ ಸನ್ನಿಧಾನದಲ್ಲಿ ಇವತ್ತು ಚಂದ್ರಜ್ಯೋತಿ ಅಂತಕ್ಕಂಥದ್ದು, ಯಾಕಂತ ಅಲ್ಲಿಂದ ಬಂದಿದೆ ಇದು, ಯಾವುದು ಕಣಗಲದಿಂದ. ಕಣಗಲ ಅಂತಕ್ಕಂಥ ಊರು ಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜನ್ಮಸ್ಥಳ. ಅದು ಇವತ್ತಿನ ದಿವಸ ಅವರ 87ನೆಯ ಹುಟ್ಟುಹಬ್ಬ, ಜಯಂತಿ ಉತ್ಸವ. ಅದು ಯಾವ ದಿವಸ ಅಂದರೆ ಪುರುಷೋತ್ತಮನಾಗಿರ್ತಕ್ಕಂತಹ ರಾಮನ, ಶ್ರೀರಾಮಚಂದ್ರ ದೇವರ ಒಂದು ಪವಿತ್ರವಾಗಿರ್ತಕ್ಕಂಥ ದಿವಸ. ಆಗಲೇ ಕೇಳಿದೆ ನಾನು ಪೂಜ್ಯರನ್ನು, ರಾಮನವಮಿ ದಿವಸ ಅವರು ಹುಟ್ಟಿದ್ದಾರೋ ಅಂತ ಕೇಳಿದೆ. ಇಲ್ಲ, 6ನೇ ತಾರೀಕಿನ ದಿವಸ, ಪ್ರತಿ ವರ್ಷ ನಾವು 6ನೇ ತಾರೀಕಿನ ದಿವಸ, ಮಾರ್ಚ್ 6ನೇ ತಾರೀಕಿನ ದಿವಸ ಅವರ ಕಾರ್ಯಕ್ರಮವನ್ನು ಮಾಡ್ತೇವೆ. ಅಂದರೆ ಈ ವರ್ಷ ರಾಮನಿಗೆ ಅನುಸರಬೇಕು, ಆ ಜಯಂತಿಗೆ ನಾನು ಹೋಗಬೇಕಂತ ತಿಳ್ಕೊಂಡು ಶ್ರೀರಾಮಚಂದ್ರ ದೇವರು ಸಂಕಲ್ಪ ಪಟ್ಟದ್ದರಿಂದ ರಾಮ ಜನ್ಮ ಇವತ್ತಿನ ದಿವಸ, ರಾಮನವಮಿಯ ದಿವಸ ಅವರ ಒಂದು ಹುಟ್ಟುಹಬ್ಬ. ಜೊತೆಗೆ ಮತ್ತು ಹೋದ ವರ್ಷ ಯಾವಾಗ ಬಂದಿತ್ತು ಅಂತ ಕೇಳಿದಾಗ ಆವಾಗಲೂ ಕೂಡ ಒಂದು ಮಾತನ್ನು ಹೇಳಿದರು, ಹನುಮ ಜಯಂತಿ ದಿವಸ ಅವರ ಹುಟ್ಟಹಬ್ಬ ಬಂದಿತ್ತು ಅಂತ ತಿಳ್ಕೊಂಡು. ಅಂದರೆ ಮಹಾತ್ಮರ ಸಾಂಗತ್ಯ ಹೇಗಿರ್ತದೆ ಅಂತಕ್ಕಂಥದ್ದಕ್ಕೆ ಇದೇ ದೃಷ್ಟಾಂತ ಅಂತಕ್ಕಂಥದ್ದು. ಅಂಥ ಪೂಜ್ಯರಾಗಿರ್ತಕ್ಕಂಥ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಿಮ್ಮೆಲ್ಲರಿಗೂ ಕೂಡ ಇವತ್ತು ಅವರು ಬಹಿರಂಗದಲ್ಲಿ ಇರಲಿಕ್ಕಿಲ್ಲ. ಅವರ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಅವರ ಒಂದೊಂದು ಎಲುಬುಗಳು ಸಹಿತ ಕೆಲಸವನ್ನು ಮಾಡ್ತವೆ. ನಮ್ಮ ಪರಮ ಗುರುಗಳಾಗಿರ್ತಕ್ಕಂಥ, ಅಂದರೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ, ಪುರಾಣರತ್ನ ಚನ್ನಬಸವದೇವರ ಗುರುಗಳಾಗಿರ್ತಕ್ಕಂತಹ ಗದುಗಿನ ಶಿವಾನಂದ ಮಹಾಸ್ವಾಮಿಗಳವರು ಭಕ್ತರಿಗೆ ಹೇಳ್ತಿದ್ದರಂತೆ, ದೇಹ ಬಿಡುವ ಕಾಲದಲ್ಲಿ ಹೇಗೆ ಹೇಳ್ತಿದ್ರು ಅಂತಂತಂದರೆ, ಎಲ್ರಿಗೂ ಶಿಷ್ಯರನ್ನು ಕೂಡಿಸಿಕೊಂಡು ಒಬ್ಬ ಯೋಗಿಯ ಎಲುಬುಗಳು ಅಲ್ಲಿ ಸಂಸ್ಕಾರ ಮಾಡಿದ ನಂತರ, ಶವ ಸಂಸ್ಕಾರ ಆದ ನಂತರದಲ್ಲಿ, ನಾನು ಬಂದು ಜೀವಂತವಾಗಿ ನಿಮಗೇನು ಉಪದೇಶ ಮಾಡಬೇಕಂತಿಲ್ಲ, ನೀವು ಏನು ಕೇಳ್ತೀರಿ, ಇವತ್ತು ಮೋಕ್ಷವನ್ನು ಕೇಳಿದರೆ ಮೋಕ್ಷ, ಭೋಗವನ್ನು ಕೇಳಿದರೆ ಭೋಗ, ಭೋಗ ಮೋಕ್ಷ ಎರಡನ್ನೂ ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದು 10,000 ವರ್ಷಗಳವರೆಗೆ ಈ ಎಲುಬುಗಳು ಕೆಲಸ ಮಾಡ್ತವೆ ಅಂತ ತಿಳ್ಕೊಂಡು ಒಬ್ಬ ಜ್ಞಾನಿ ಪುರುಷರು ಹೇಳ್ತಾರೆ. ಯಾಕಂತಂದರೆ ಎಲುಬುಗಳು ಅಷ್ಟು ಕೆಲಸವನ್ನು ಮಾಡ್ತಾರೆ. ನನ್ನಂಗೆ ನೀವು ಆದರೆ ಅಂದರೆ ನಿಮ್ಮ 10,000 ವರ್ಷ. ಆದ್ದರಿಂದ ಭಾರತೀಯ ಈ ಪರಂಪರೆಗೆ, ಭಾರತೀಯ ಸಂಸ್ಕೃತಿಗೆ, ಹಿಂದೂ ಸಂಸ್ಕೃತಿಗೆ ನಾಶ ಅಂತಕ್ಕಂಥದ್ದು ಯಾಕೆ ಇಲ್ಲ ಅಂತಂದರೆ, ಇಂತಿಂಥ ಮಹಾತ್ಮರು ಹುಟ್ಟಿ ತಮ್ಮ ತಪಸ್ಸಿನ ಧಾರೆಯನ್ನು ಜೀವಂತವಾಗಿ ಇರಿಸಿಕೊಂಡು ಹೋಗಿದ್ದಾರಲ್ಲ, ಹೀಗಾಗಿ ಈ ಸಂಸ್ಕೃತಿ ಎಂದೂ ಕೂಡ ನಾಶವಾಗಲಾರಂಥ ಸಂಸ್ಕೃತಿ. ಆದ್ದರಿಂದ ನಮ್ಮ ಭಾರತ ದೇಶದ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಯಾವುದು ಅಂತ ಕೇಳಿದರೆ, ಆಧ್ಯಾತ್ಮಿಕ ಪರಂಪರೆಯಲ್ಲಿ ಬಂದಿರತಕ್ಕಂಥ ಸಂತ ಮಹಾಂತರ ಸಂಕಲ್ಪ ಶಕ್ತಿ ಅಂತಕ್ಕಂಥದ್ದು ಈ ದೇಶವನ್ನು ಇಷ್ಟು ಸುಭಿಕ್ಷವನ್ನಾಗಿ ಇಟ್ಟಿರ್ತಕ್ಕಂಥದ್ದು. ಇಡೀ ಜಗತ್ತಿನಲ್ಲಿ ಗುರು ಆಗಿರ್ತಕ್ಕಂಥ, ಜಗದ್ಗುರು ಆಗಿರ್ತಕ್ಕಂಥ ರಾಷ್ಟ್ರ ಭಾರತ ಅಂತಕ್ಕಂಥದ್ದು. ಆ ಕಾರಣದಿಂದ ಇಂತಹ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ತೆಲಂಗಾಣ ಏನೇನೋ ಬಡದಾಡ್ತೀವಿ, ಸೀಮೆಗೆ ಬಡದಾಡ್ತೇವೆ ನಾವು. ಆದರೆ ಆತ್ಮವಸ್ತು ಅಂತಕ್ಕಂಥದ್ದು ನಿಸ್ಸೀಮವಾಗಿರ್ತಕ್ಕಂಥದ್ದು, ಅದಕ್ಕೆ ಯಾವ ಸೀಮೆ ಅಂತಕ್ಕಂಥದ್ದಿಲ್ಲ. ಆ ಕಾರಣದಿಂದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಈ ಪುಣ್ಯ ಸ್ಮರಣೆಯ ದಿವಸ, ಜೊತೆಗೆ ಜಯಂತಿಯ ದಿವಸ, 87ನೇ ಜಯಂತಿಯ ದಿವಸ, ಇದಕ್ಕೆ ಪೂರ್ವ ತಯಾರಿ ಏನೂ ಇಲ್ಲ. ಈಗ 3-4 ದಿವಸ ಹಿಂದೆ ಭಾಳಷ್ಟು ಮಾತನಾಡಿದ್ವಿ ನಾವು. ಅವಾಗೂ ಕೂಡ ಅವರೇನು ಹೇಳಿರಲಿಲ್ಲ ಆ ವಿಷಯವನ್ನು. ಆ ನಂತರದಲ್ಲಿ ಒಂದು 2 ದಿವಸ ಬಿಟ್ಟ ನಂತರದಲ್ಲಿ, ಅಪ್ಪಾಜಿ ನಾವು ಹಿಂಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದು ಜ್ಯೋತಿ ಬರ್ತದೆ ಕಣಗಲದಿಂದ, ತಾವೊಂದು 5-10 ನಿಮಿಷ ಬಂದು ಹೋಗಬೇಕು ಅಂತ ತಿಳ್ಕೊಂಡು, ಆಯಿತು ಬರ್ತೇನೆ ಅಂತ ತಿಳ್ಕೊಂಡು ಒಪ್ಕೊಂಡೆ. ಯಾಕಂತಂತಂದರೆ ಆ ಜ್ಯೋತಿ ಬರ್ತದೆ ಅಂದಮೇಲೆ ನಾನು ಬರಲೇಬೇಕು ಅಂತ ತಿಳ್ಕೊಂಡು ಅಂಥೇಳಿ ಒಪ್ಕೊಂಡದ್ದಾಗಿತ್ತು. ಇವತ್ತು ತುಂಬ ಕಾರ್ಯಕ್ರಮಗಳು, ಭಾಳಷ್ಟು ಕಾರ್ಯಕ್ರಮಗಳು. ಅದನ್ನು ಯಾಕದು ಸೆರೆ ಹಿಡಿದು ಬಿಟ್ಟದಂತಂದ್ರೆ, ಅದು ಅವರ ಮನಸ್ಸು ಅಂತಕ್ಕಂಥದ್ದು, ಅವರ ಮುಗ್ಧ ಭಾವ ಅಂತಕ್ಕಂಥದ್ದು, ಮಗುವಿನ ತರಹ ಭಾವ ಅಂತಕ್ಕಂಥದ್ದು, ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅವರಲ್ಲಿ ಇದ್ದದ್ದರಿಂದ ನಾನು ಹೇಳಿದೆ, ಕೊನೆಯವರೆಗೂ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೇನೆ. ನನ್ನ ಸಲುವಾಗಿ ಅಲ್ಲಿ ನೆಗಿನಾಳ ಗ್ರಾಮದಲ್ಲಿಯೂ ಕೂಡ ಇನ್ನೂ ಕಾರ್ಯಕ್ರಮ ಚಾಲೂ ಇದೆ, ನಾನು ಬರುತ್ತನ ಮುಂದುವರಿಸ್ತೇವೆ ಅಂತ ತಿಳ್ಕೊಂಡು ಹೇಳಿದ್ರು, ಮಾಡಿರಿ ಅಂತೇಳಿ. ಅದಕ್ಕೆ ಪೂಜ್ಯರಾಗಿರ್ತಕ್ಕಂತಹ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ಬಹಳಷ್ಟು, ಮೊನ್ನೆ ಇಲ್ಲೇ ಮಾದಾಳಕ್ಕೆ ಬಂದಿದ್ದೆ ನಾನು. ಪ್ರತಿ ವರ್ಷ ಮಾದಾಳದಲ್ಲಿ ಕಾರ್ಯಕ್ರಮ ಮಾಡ್ತೇವೆ, 5 ದಿವಸ ಕಾರ್ಯಕ್ರಮ ಮಾಡ್ತೇವೆ.
ಇಲ್ಲೇ ಬಂದೀನಿ ಅಂತಂದಾಗ ವಿಚಿತ್ರ ಅಂತಂದರೆ ಬೆಳಗಿನ 5 ಗಂಟೆಗೆ ಯಾರೂ ಶಿಷ್ಯರನ್ನು ಕರೆದುಕೊಂಡು ಬರಲಾರ್ದೇ ತಾವೇ ತಮ್ಮ ಗಾಡಿ ತೊಗೊಂಡು ನನ್ನ ಜೊತೆಗೆ ಅಲ್ಲಿ ಬಂದು ವಾಕಿಂಗ್ ಮಾಡಿ ತಮ್ಮದು ಏನು ಮನಸ್ಸಿನಲ್ಲಿ ಕೆಲವೊಂದು ವಿಚಾರಗಳಿದಾವೆ, ಇಲ್ಲೊಂದು ಸಾಂಸ್ಕೃತಿಕ ಭವನವನ್ನು ಕಟ್ತಾ ಇದ್ದಾರೆ, ಕೋಟಿ ಕೋಟಿ ಬೆಲೆ ಬಾಳತಕ್ಕಂಥ ಒಂದು ಕಟ್ಟಡವನ್ನು ಕಟ್ಟಿ ಆ ಮೂಲಕವಾಗಿ ಈ ಭಕ್ತರಿಗೆ ಏನು ಕೊಡಬೇಕು, ಯುವಕರಿಗೆ ಏನು ಕೊಡಬೇಕು, ಮಹಿಳೆಯರಿಗೆ ಏನು ಕೊಡಬೇಕು, ರೈತರಿಗೆ ಏನು ಕೊಡಬೇಕು, ಸೈನಿಕರನ್ನು ಇನ್ನಷ್ಟು ಇನ್ನಷ್ಟು ಯಾವ ರೀತಿಯಾಗಿ ಪ್ರಚೋದಿಸಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಬಹಳ ದೊಡ್ಡ ಕೆಲಸ ಕಾರ್ಯಕ್ಕೆ ಅವರು ಕೈ ಹಾಕಿದ್ದಾರೆ. ಕೊನೆಗೆ ಒಂದು ದಿವಸ ಹೋಗುವ ಹೊತ್ತಿನೊಳಗೆ ಮುಂಬೈಗೆ ಹೋಗಿ ಬರ್ತೇನೆ ಅಂತ ತಿಳ್ಕೊಂಡು ಸ್ವತಃ ಅಲ್ಲಿಗೆ ಬಂದು ಹೇಳಿ ಹೋದರು. ಕಾರಣ ಅಂತಂದರೆ ಮುಂಬೈ ಸರ್ಕಾರಕ್ಕೆ ಈ ಮಹಾರಾಷ್ಟ್ರದ CM ಅವರಿಗೆ, ಚೀಫ್ ಮಿನಿಸ್ಟರ್ ಭೇಟಿಯಾಗಿ ವಿಶೇಷವಾಗಿರ್ತಕ್ಕಂಥ ಇನ್ನಷ್ಟು ಏನಾದರೂ ತರಬೇಕು, ಈ ಮಠವನ್ನು ಬೆಳೆಸಬೇಕು, ಸಮಾಜಕ್ಕೆ ನಾನು ಏನಾದರೂ ಕೊಡಬೇಕು ಅನ್ನುವಂಥ ಒಂದು ಇಚ್ಛೆಯನ್ನು ಇಟ್ಟುಕೊಂಡು ಹೋಗ್ತೇನೆ ಅಂತ ತಿಳ್ಕೊಂಡು ಹೇಳಿದರು. ಹೋಗಿ ತಿರ್ಗಾ ಬಂದರು. ಮಾರನೇ ದಿವಸ ಬಂದು ಮತ್ತೆ ಮತ್ತು ನನಗೆ ವರದಿ ಮಾಡಿದರು, ನನ್ನ ಕೆಲಸ ಆಯಿತು, ನಾನು ಹೋಗಿದ್ದು ಇಲ್ಲಿಂದನೇ, ಮೊಟ್ಟ ಮೊದಲು ನಾನು ನೂಲು ಗ್ರಾಮಕ್ಕೆ ಬಂದದ್ದು ಕೂಡ ಆ ಮಾದ್ಯಾಳ ಗ್ರಾಮದ ಸೋಮಲಿಂಗೇಶ್ವರ ದೇವಸ್ಥಾನದಿಂದ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದಾಗ ಬಹಳ ಖುಷಿ ಅನ್ನಿಸ್ತು. ಅಂತಹ ಪೂಜ್ಯರು ನನ್ನ ಜೊತೆಗೆ ಅಷ್ಟೇ ಅಲ್ಲ, ಪರಗುಣ ಪರಮಾಣುವನ್ ಪರ್ವತೀಕೃತ್ಯ ನಿತ್ಯಂ, ಯಾರಲ್ಲಿ ಏನದಲ್ಲ ಅದನ್ನು ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು. ಯಾರಲ್ಲಿ ಏನದ ಅಂದ್ರೆ ನಿಮ್ಮಂತಾಗಿರ್ತಕ್ಕಂಥ ಸಂಪತ್ತು ಅದು ಇದೆಲ್ಲ ಮತ್ತೆ ತಪ್ಪು ತಿಳ್ಕೊಂಡಿರಿ. ಅವ್ರ ಇಚ್ಛೆ ಏನು ಅಂತಂದರೆ ಒಳ್ಳೆಯ ಗುಣ ಅಂತಕ್ಕಂಥದ್ದು, ಗುಣಗ್ರಾಹಿ ಒಂದು ಶಕ್ತಿ ಅಂತಕ್ಕಂಥದ್ದು ಅವರಲ್ಲಿ ಇದೆ. ಅಂತಹ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ನೀವೆಲ್ಲ ನೂಲು ಗ್ರಾಮದವರು ಅದು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಗ್ರಾಮದವರು ಅವರ ವ್ಯಕ್ತಿತ್ವವನ್ನು, ದೊಡ್ಡ ಶಕ್ತಿ ಇದೆ. ಆ ಶಕ್ತಿ ಎಲ್ಲಿದೆ ಅಂತ ಕೇಳಿದರೆ ಪೂಜ್ಯರಾಗಿರ್ತಕ್ಕಂಥ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು 87 ವರ್ಷ ಅವ್ರು ಏನು ಹಿಂದಕ್ಕೆ ಬದುಕಿದ್ರು, 85 82 ವರ್ಷ ಬದುಕಿದ್ರಲ್ಲ, ಆ ಎಲ್ಲ 82 ವರ್ಷದ ಶಕ್ತಿ ಪ್ಲಸ್ 5 ವರ್ಷದ ಶಕ್ತಿ, 87 ವರ್ಷದ ಶಕ್ತಿ ಎಲ್ಲವೂ ಕೂಡ ಎಲ್ಲಿದೆ ಅಂತ ಕೇಳಿದರೆ ಪೂಜ್ಯರಾಗಿರ್ತಕ್ಕಂಥ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳಿದೆ. ಪಂಚಪುರುಷರವರು, ಪಂಚಪುರುಷ ಅಂತಕ್ಕಂಥದ್ದು, ಆ ಪರುಷ ಮನೆಗೆ ಹತ್ತಿರತಕ್ಕಂಥ ಕಬ್ಬಿಣ ಹೆಂಗೆ ಬಂಗಾರ ಆಗುತ್ತಲ್ಲ, ಹಾಗೆ ಅವರ ಸಂಪರ್ಕಕ್ಕೆ ಯಾರು ಬರ್ತೀರಿ ನಿಮ್ಮೆಲ್ಲರ ಜೀವನ ಅಂತಕ್ಕಂಥದ್ದು ಬಂಗಾರ ಆಗುವುದರಲ್ಲಿ ಸಂಶಯ ಇಲ್ಲ. ಆದ್ದರಿಂದ ಅವರನ್ನು ನಾವೆಲ್ಲರೂ ಕೂಡ ಆರಾಧಿಸ್ರಿ. ಚಂದ್ರಶೇಖರ ಸ್ವಾಮಿಗಳನ್ನು ಯಾವ ರೀತಿ ಕಂಡಿದ್ರಿ ಹಿರಿಯರು, ಅದೇ ರೀತಿಯಾಗಿರ್ತಕ್ಕಂಥ ಭಾವವನ್ನು ಅವರ ಮೇಲೆ ಇಟ್ಟುಕೊಂಡು ಅವರ ಅಂತಃಶಕ್ತಿಯನ್ನು ತಾವೆಲ್ಲ ಬಳಸಿಕೊಳ್ಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಪೂಜ್ಯರಾಗಿರ್ತಕ್ಕಂಥ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರು ನನಗೂ ಕೂಡ ಬಾ ಅಂತ ಹೇಳಿದರು. ನಾನು ಅನಿಸಿತ್ತು. ಅಲ್ಲಿಂದ ನಾನು ಬೆಳಗ್ಗೆ 8 ಗಂಟೆಗೆ ನಾನು ತಯಾರಾಗಿ ಕೂತಿದ್ದೆ. 7 ಗಂಟೆಗೆ ನಾನು ಅಲ್ಲಿಂದ ಬಿಡಬೇಕು, 8 ಗಂಟೆಗೆ ಬಂದು ಒಂದು ಸ್ವಲ್ಪ ಭಾಗವಹಿಸಿ ಹೋಗ್ಬೇಕು ಅಂತ ತಿಳ್ಕೊಂಡು ತಿರ್ಗಾ 9 ಗಂಟೆಗೆ ಫೋನ್ ಹಚ್ಚಿದ್ರು. ನಾನು ಫೋನ್ ಹಚ್ತೇನೆ, ಫೋನ್ ಹಚ್ಚಿದ ಮೇಲೆ ಬರ್ರಿ ಅಂತ ತಿಳ್ಕೊಂಡು, ಆ ನಂತರ ನನಗೆ ಅನಿಸಿತು ಬಹುತೇಕ ಜ್ಯೋತಿ ಹೊರಡೋದು ತಡ ಆಗಿರ್ಬೋದು ಅಂತ ತಿಳ್ಕೊಂಡು ಇರಲಿ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾಯಿತು. ನೋಡಿ ನಮಗೂ ಕೂಡ ಮನಸ್ಸಿಗೆ ಆನಂದ ಆಯಿತು, ಕಣ್ತುಂಬ ನೋಡಿಕೊಂಡ್ವಿ. ಆ ಭಕ್ತರು ಅಲ್ಲಿ ಪ್ರವಾಹ ರೂಪದಲ್ಲಿ ಇನ್ನೇನು ಬರ್ತಾಯಿದ್ರು ಅದೆಲ್ಲವನ್ನು ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಈ ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರಲಿ, ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ಹಾರೈಸುತ್ತಾ, ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ನನ್ನ ಮೇಲೂ ಕೂಡ ಇರಲಿ ಅಂತ ತಿಳ್ಕೊಂಡು ನಾನು ಕೂಡ ಅವರಲ್ಲಿ ಬೇಡಿಕೊಂಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.